Hi hello, welcome to my YouTube channel. ಆಸೆ ಸಂಚಿಕೆಯಲ್ಲಿ ಇವತ್ತು ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಂಚಿಕೆ ಆರಂಭದಲ್ಲಿ ಮೀನಾ ಬಂದುಬಿಟ್ಟು ಬಾರ್ಗೆ ಹೋಗಿರ್ತಾಳೆ. ಹೇಗಾದರೂ ಮಾಡಿ ಸೂರ್ಯ ಅವ್ರದ್ದು ತಪ್ಪಿಲ್ಲ ಅಂತ ಪ್ರೂವ್ ಮಾಡಬೇಕು, ಅವ್ರು ತಪ್ಪು ಮಾಡಿದಾರೋ ಇಲ್ವಾ ಅಂತ ತಿಳ್ಕೊಬೇಕು ಅಂತ ಹೇಳಿ ಬಾರ್ ಹತ್ರ ಬರ್ತಾಳೆ. ಬಾರ್ ಹತ್ರ ಬಂದಾಗ ಅವಳನ್ನೆಲ್ಲರೂ ವಿಚಿತ್ರವಾಗಿ ನೋಡ್ತಾರೆ. ನೋಡೋ ಹೆಣ್ಮಕ್ಳೆಲ್ಲ ಕುಡಿಯೋಕೆ ಬಂದುಬಿಟ್ಟಿದ್ದಾರೆ ಹಾಗೆ ಹೀಗೆ ಅಂತ. ಒಬ್ಬ ಲೈವಲ್ಲಿ ಇರ್ತಾನೆ, ಬಂದುಬಿಟ್ಟು ಮೀನನ ಹತ್ರ ನಿಂತ್ಕೊಂಡು, ನೋಡಿ ಸರ್ ನೋಡಿ, ಹೆಣ್ಮಕ್ಳೆಲ್ಲ ಇಲ್ಲಿ ಕುಡಿಯೋಕೆ ಬಂದುಬಿಟ್ಟಿದ್ದಾರೆ, ಮೇಡಮ್ ಏನಾಯಿತು, ಏನು ಪ್ರಾಬ್ಲಮ್ ಆಗಿದೆ ನಿಮಗೆ, ಯಾಕೆ ಕುಡಿಯೋಕೆ ಬಂದಿದ್ದೀರಾ ಅಂತ ಕೇಳ್ತಾಳೆ. ಅವಾಗ ಮೀನಾ ಅವ್ನು ಕಪ್ಪಾಳಕ್ಕೆ ಬರೆಸ್ತಾಳೆ. ಈ ಸತ್ಯ ಏನು ಅದು ಇದು ಅಂತ ನೋಡಿದೆ ಸುಮ್ಮನೆ ಲೈವ್ ಮಾಡಿ ಅದು ಮಾಡಿ ಇದು ಮಾಡಿ ವೀಡಿಯೋ ಎಡಿಟ್ ಮಾಡಿ ಹಾಕ್ಬಿಡ್ತೀರಾ, ಇಲ್ಲಿ ನೀವುಗಳು ಮಾಡೋ ಅರ್ಕ ಕೆಲಸಕ್ಕೆ ನಮಗಂಥವ್ರ ಜೀವನ ಹಾಳಾಗೋಗಿದೆ. ಯಾವನು ನಿನ್ನಂಥವನು ನನ್ನ ಗಂಡ ಕುಡ್ದಿಲ್ಲ ಅಂದ್ರೂ ಕುಡ್ದಿದ್ದಾನೆ ಅಂತ ಏನೋ ಇದು ಮಾಡಿ ಹಾಕಿದ್ದಾನೆ, ಅದನ್ನು ನಂಬ್ಕೊಂಡು ನನ್ನ ಗಂಡನ ಲೈಸೆನ್ಸ್ ಇದು ಮಾಡಿ ನನ್ನ ಗಂಡನ ಕಾರೇ ಕಿತ್ಕೊಂಡ್ಬಿಟ್ಟಿದ್ದಾರೆ. ನೀವೆಲ್ಲ ಏನರೋ ಅಂದ್ಕೊಂಡಿದ್ದೀರಾ, ನೀವು ಬಾರ್ ಹತ್ರ ಬಂದರೆ ಕುಡಿಯೋಕ್ಕೆ ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಚೆನ್ನಾಗಿ ಲೈವಲ್ಲೇ ಮೀನಾ ಅವನಿಗೆ ಚೆನ್ನಾಗಿ ಬೈತಾಳೆ ಒಬ್ಬ ಯೂಟ್ಯೂಬರ್ಗೆ. ಅವ್ಳಿಗೆ ಹೊಡ್ದಿದ್ದು ನೋಡಿ ಎಲ್ಲರೂ ಸೈಲೆಂಟ್ ಆಗಿಬಿಡ್ತಾರೆ ಈಚೆಗಡೆ ಇದ್ದವರೆಲ್ಲ. ಸೊ ಮೀನಾ ಒಳಗಡೆ ಬರ್ತಿದ್ದಂಗೆ ಓನರ್ ಸಿಗ್ತಾರೆ. ಏನು ಮೇಡಮ್ ಏನಕ್ಕೆ ಇಲ್ಲಿಗೆ ಬಂದಿದ್ದೀರಾ, ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ, ಹೊರಗಡೆ ನೀವು ಹೋಗಿ ಅಂತ ಹೇಳಿದಾಗ, ಸರ್ ಅಲ್ಲ ಸರ್, ನಾನು ನಿಮ್ಮ ಹತ್ರ ಒಂದು ಸ್ವಲ್ಪ ಮಾತಾಡಬೇಕಾಗಿತ್ತು. ಮೊನ್ನೆ ನಮ್ಮ ಯಜಮಾನ್ರು ಬಂದಿದ್ದರು ಸರ್ ಇಲ್ಲಿಗೆ, ಡ್ರಿಂಕ್ಸ್ ಮಾಡಿದ್ದಾರೆ ಅಂದ್ಬಿಟ್ಟು ಅವ್ರನ್ನ ವೀಡಿಯೋ ಇಟ್ಕೊಂಡು ತುಂಬ ಇದು ಮಾಡಿಬಿಟ್ಟು ಅವ್ರ ಲೈಸೆನ್ಸ್ ಎಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ ಸರ್ ಅಂತ ಹೇಳಿದಾಗ, ಓ ಅವರೇನಾ ನಿಮ್ಮ ಯಜಮಾನ್ರು ಅಂತ ಕೇಳಿದಾಗ, ಹ್ಞೂ ಸರ್ ಹೌದು, ನಂಗೆ ಸ್ವಲ್ಪ ನಿಮ್ದು ಹೇಗೂ CC cameras ಇದೆಯಲ್ಲ ಸರ್, ಸ್ವಲ್ಪ ಓಪನ್ ಮಾಡಿ ನೋಡಿಸಿ ಸರ್, ಅವ್ರು ಕುಡ್ದಿದ್ದಾರಾ ಇಲ್ವಾ ಅಂತ ನಾನು ಸ್ವಲ್ಪ ತಿಳ್ಕೊಬೇಕು ಸರ್ ಅಂತ ಹೇಳಿದಾಗ, ಏನಮ್ಮ ಆಗಿದೆ ನಿನಗೆ, ಡ್ಯೂಟಿ ಅವರ್ಸಲ್ಲಿ ಬಂದುಬಿಟ್ಟು ಕಸ್ಟಮರ್ಸ್ ಇರುವಾಗ ಏನಮ್ಮ ನಿನಗೆಲ್ಲ ಮಾಡ್ತೀನಿ ಅಂದಾಗ, ಸರ್ ಪ್ಲೀಸ್ ಸರ್ ಹಾಗೆ ಅಂದ್ಕೋಬೇಡಿ, ನಿಮ್ಮ ತಂಗಿ ಅಂತ ಅಂದ್ಕೊಳ್ಳಿ, ದಯವಿಟ್ಟು ನನಗೆ ಇದೊಂಚೂರು ಹೆಲ್ಪ್ ಮಾಡಿ ಸರ್ ಅಂತ ಕೈ ಮುಗಿದು ಕೇಳ್ಕೊತಾಳೆ. ಸರಿ ನಮ್ಮ ಆಯಿತು ಹೋಗು ಅಂದ್ಬಿಟ್ಟು ಅಲ್ಲಿರೋ ಹುಡ್ಗನ ಕರೆದು ಹೇಳ್ತಾನೆ ಓನರು. ಈ ಕಡೆ ಮೀನಾ ಹೋಗ್ಬೇಕಾದ್ರೆ, ನಿನ್ನಂಥ ಹೆಂಡತಿ ಸಿಗ್ಬೇಕಾದ್ರೆ ನಿನ್ನ ಗಂಡ ಪುಣ್ಯ ಮಾಡಿರ್ಬೇಕಮ್ಮ, ಎಲ್ಲರೂ ನನ್ನ ಗಂಡ ಕುಡ್ಕ ಹಾಗೆ ಹೀಗೆ ಅಂತ ಹೇಳೋ ಟೈಮಲ್ಲಿ ನೀನು ಬಂದು ಬಾರ್ ತನಕನೂ ಬಂದು ಇದನ್ನು ಕೇಳ್ತೀಯ ಅಂದರೆ ನಿನ್ನ ಗಂಡ ಕುಡ್ದಿದ್ದಾನೋ ಇಲ್ವೋ, ಒಟ್ನಲ್ಲಿ ನಿನ್ನ ನಂಬಿಕೆ ಸುಳ್ಳಾಗದೇ ಇರಲಮ್ಮ ಅಂತ ಹೇಳ್ತಾಳೆ. ಹುಡುಗನ ಜೊತೆ ಹೋಗಿ CC camera check ಮಾಡ್ತಿರ್ಬೇಕಾದ್ರೆ ಮೀನಾ ಸೂರ್ಯ ಮಾಡ್ತಿರೋದನ್ನೆಲ್ಲ ನೋಡ್ತಾಳೆ. ಹೌದು ಇವ್ರು ಕುಡ್ದಿಲ್ಲ, ಆದ್ರೂ ಯಾಕೆ ಇವ್ರನ್ನ ಕುಡ್ದಿದ್ದಾರೆ ಅಂತ ಈ ಥರ ಮಾಡಿದ್ರಲ್ಲ, ಯಾರಿರ್ಬೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಪಕ್ಕದ ಟೇಬಲಲ್ಲಿ ಕಾಗೆ ಸುಬ್ಬ ಕಾಣಿಸ್ತಾನೆ. ಅವಾಗ ಅವಳಿಗೆ ಅರ್ಥ ಆಗುತ್ತೆ, ಓ ಇದೆಲ್ಲ ಕಾಗೆ ಸುಬ್ಬಂದೇ, ಅವ್ನ ಕೈಯಲ್ಲಿ ಬೇರೆ ಫೋನ್ ಇದೆ, ವೀಡಿಯೋ ಮಾಡ್ತಾ ಇದ್ದಾನೆ ಅಂತ ಅಂದ್ಕೊಂಡು, ಅಣ್ಣ ಈ ಎರಡು ವೀಡಿಯೋನು ನಮ್ಮ ಯಜಮಾನ್ರಿಗೆ ನಾನೊಂದು ನಂಬರ್ ಕೊಡ್ತೀನಿ ಅಣ್ಣ, ದಯವಿಟ್ಟು ಅದಕ್ಕೆ ವಾಟ್ಸಪ್ ಮಾಡಿ ಅಣ್ಣ ಅಂತ ಕೇಳಿಬಿಟ್ಟು ಫೋನಿಂದ ರವಿ ನಂಬರ್ ತೆಗೆದುಕೊಡ್ತಾಳೆ. ರವಿ ನಂಬರ್ಗೆ ಅದನ್ನು ಸೆಂಡ್ ಮಾಡಿಬಿಟ್ಟು, ಅಣ್ಣ ತುಂಬ thanks ಅಣ್ಣ, ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಂತ ಹೇಳ್ಬಿಟ್ಟು ಹೊರಗಡೆ ಬಂದು ರವಿ ಕಾಲ್ ಮಾಡ್ತಾಳೆ. ರವಿ, ನಿನ್ನ ನಂಬರ್ಗೆ ಒಂದು ವೀಡಿಯೋ ವಾಟ್ಸಪ್ ಬಂದಿದೆ, ಅದು ಸ್ವಲ್ಪ ಫೋನ್ನ ತೊಗೊಂಡು ಸ್ವಲ್ಪ ನೀನು ಕಾರ್ ಗ್ಯಾರೇಜ್ ಹತ್ರ ಬಂದುಬಿಡಪ್ಪ ರವಿ ಅಂತ ಹೇಳ್ತಾಳೆ. ಏನಕ್ಕೆ ಏನಾಯಿತು ಅಂತ ಹೇಳಿದಾಗ, ಪ್ಲೀಸ್ ರವಿ ಬಾ ರವಿ ಅಂತ ಹೇಳಿದಾಗ, ಸರಿ ಅದಕ್ಕೆ ಬರ್ತೀನಿ ಅಂತ ಹೇಳ್ತಾನೆ ರವಿ.
ಈ ಕಡೆ ಸೂರ್ಯ ಸ್ಟೇಷನ್ಗೆ ಹೋದಾಗ ಸ್ಟೇಷನಲ್ಲಿ ತುಂಬ ಅವಮಾನ ಮಾಡ್ತಾರೆ ಅವನಿಗೆ. ಅವನ ಹತ್ರ ಬಜ್ಜಿ ತರಿಸ್ಕೊಳ್ಳೋದು, ಟೀ ತರಿಸ್ಕೊಳ್ಳೋದು, ಅವ್ನು ಹೇಳಿದ ಕೆಲಸ ಎಲ್ಲ ಮಾಡೋದೆಲ್ಲ ಮಾಡಿದ್ರು ಸೂರ್ಯನ ಕಾರ್ ಕೊಡೋದಿಲ್ಲ. ಇನ್ಸ್ಪೆಕ್ಟರ್ ಬಂದ್ಬಿಟ್ಟು ನೀನೇನಿದ್ರು ಕೋರ್ಟಲ್ಲಿ ಬಿಡಿಸ್ಕೊ ಹೋಗು ಅಂತ ಬೈದು ಕಳಿಸ್ಬಿಡ್ತಾರೆ. ಸೂರ್ಯ ಬೇಜಾರು ಮಾಡ್ಕೊಂಡು ಕಾರ್ ಶೆಡ್ ಹತ್ರ ಬಂದಿರಬೇಕಾದ್ರೆ ರವಿ ಬರೋದನ್ನ ನೋಡಿಬಿಟ್ಟು ಅವ್ರ ಫ್ರೆಂಡ್ಸ್ ಎಲ್ಲ ರವಿ ಬರ್ತಿದ್ದಾನೆ ಕಣೋ ಅಂತ ಹೇಳಿದಾಗ ರವಿನ ಸೂರ್ಯ ಕೇಳ್ತಾನೆ, ಯಾಕೋ ಇಲ್ಲಿಗೆ ಬಂದೆ, ಏನಾಯಿತು, ಮನೇಲಿ ಮತ್ತೇನಾದ್ರು ಜಗಳ ಮಾಡ್ಕೊಂಡೇನೋ, ಕೆಲ್ಸಕ್ಕೆ ಹೋಗಿಲ್ವೇನೋ ಅಂತ ಹೇಳಿದಾಗ, ಇಲ್ಲ ಅದಕ್ಕೆ ಬರೋಕ್ಕೆ ಹೇಳಿದ್ರು ಅದಕ್ಕೆ ಬಂದೆ ಅಂತ ಹೇಳಿದಾಗ, ಮೀನನ ಮತ್ತೇನು ಮಾಡೋಕ್ಕೆ ಬರ್ತಿದ್ದಾಳೋ, ಮತ್ತೇನು ಜ್ಯೂಸ್ ತೊಗೊಂಬಂದು ಕುಡಿಸ್ತಾಳೋ ನನಗೆ ಅಂತ ಕೇಳಿದಾಗ, ಅದೆಲ್ಲ ಗೊತ್ತಿಲ್ಲ ಕಣೋ, ಅದೆಲ್ಲ ನಿನ್ನ ಮುಂದೆ ನಿನಗೆ ಗೊತ್ತಾಗುತ್ತೆ, ಇವತ್ತು ನೀನು ಅದಕ್ಕೆ ಮಾಡಿರೋ ಕೆಲಸಕ್ಕೆ ನೀನು ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ ಕಣೋ ಅಂತ ಹೇಳಿದಾಗ, ಏನೋ ಏನೋ ಮಾಡಿದ್ಲು ಅಂತ ಹೇಳಿದಾಗ ಅದೇ ಟೈಮಿಗೆ ಮೀನಾ ಬರ್ತಾಳೆ. ಸೂರ್ಯನ ತಪ್ಕೊಂಡು ಅಳ್ತಾಳೆ, ಕ್ಷಮಿಸ್ಬಿಟ್ರೆ ನನ್ನನ್ನು, ನೀವು ಅಷ್ಟು ನಾನು ನಿಮ್ಮ ಮಾತು ನಂಬಲಿಲ್ಲ, ನೀವು ಹೇಳಿದ ನಿಜ ರೀ, ನೀವು ಅವತ್ತು ಕುಡ್ದಿರಲಿಲ್ಲ ಅಲ್ಲಿ ಅಂತ ಹೇಳ್ತಾಳೆ. ರವಿನೂ ಸಾರಿ ಕಣೋ, ನಾನು ನಿನ್ನ ಬಗ್ಗೆ ಗೊತ್ತಿದ್ರು ಕೂಡ ಯಾಕೋ ಅವತ್ತು ನಾನು ನಿನ್ನ ನಂಬಲಿಲ್ಲ ಕಣೋ, ನನ್ನ ಕ್ಷಮಿಸ್ಬಿಡು ಅಂತ ರವಿ ಕೇಳ್ತಾನೆ. ಅವಾಗ ಅವ್ರ ಫ್ರೆಂಡ್ಸ್ ಎಲ್ಲ ಮೊನ್ನೆ ಇಲ್ದಿತ್ತು ಇವಾಗ ಹೆಂಗಪ್ಪ ನಿಮಗೆ ಅಂತ ಹೇಳಿದಾಗ, ಅದಕ್ಕೆ ಇವತ್ತು ಏನು ಮಾಡಿದ್ದಾರೆ ಗೊತ್ತಾ, ಸೂರ್ಯ ಬಾರ್ಗೆ ಹೋಗಿದ್ನಲ್ಲ, ಆ ಬಾರ್ಗೆ ಹೋಗ್ಬಿಟ್ಟು CC camera ಎಲ್ಲ ಚೆಕ್ ಮಾಡಿಸಿ ನೋಡು ನೀನು ಕುಡ್ದಿಲ್ಲ ಅನ್ನೋದಕ್ಕೆ ವೀಡಿಯೋ ಕಳಿಸಿದ್ದಾರೆ, ಅದು ಅಲ್ಲಿರೋ ವೀಡಿಯೋ ಯಾರು ಮಾಡಿದ್ರು ಅಂತಲೂ ತಿಳ್ಕೊಂಡು ವೀಡಿಯೋ ಕಳಿಸ್ಕೊಟ್ಟಿದ್ದಾರೆ ಕಣೋ, ನೋಡೋ ಇವನು ಕಾಗೆ ಸುಬ್ಬ ಕಣೋ ಅಂತ ವೀಡಿಯೋ ತೋರಿಸ್ತಾರೆ. ಆವಾಗ ಅವ್ರ ಫ್ರೆಂಡ್ಸ್ ಎಲ್ಲನೂ ಶಾಕಾಗಿ ರವಿನೂ ಸೂರ್ಯನೂ ಶಾಕ್ ಆಗ್ತಾನೆ. ಓ ಈ ಥರ ಮಾಡಿದಾನ ಇವ್ನಿಗೆ, ಇವ್ನಿಗೆ ಎಷ್ಟು ಬುದ್ಧಿ ಹೇಳಿದ್ರು ಬುದ್ಧಿ ಬರ್ತಾ ಇಲ್ವಲ್ಲ ಇವನಿಗೆ ಅಂತ ಹೇಳಿದಾಗ, ರೀ ಏನು ಗೊತ್ತಾ, ನಮ್ಗೆ ಇವಾಗ ಅನ್ಯಾಯ ಆಗಿದೆ, ಈ ಅನ್ಯಾಯ ನಾವೆಲ್ಲರಿಗೂ ಹೇಳ್ಕೋಬೇಕು, ಇವ್ನು ಹೆಂಗೆ ವೀಡಿಯೋ ಮಾಡಿ ಎಲ್ರಿಗೂ ಇದು ಮಾಡಿದ್ನೋ ಹಾಗೆ ನಾವು ವೀಡಿಯೋ ಮಾಡಿ ಇದು ಮಾಡೋಣ ರೀ. ರವಿ ಇದಕ್ಕೇನಾದರೂ ಒಂದು ವ್ಯವಸ್ಥೆ ಮಾಡಪ್ಪ, ನಿಮ್ಮ ಅಣ್ಣನ ತಪ್ಪಿಲ್ಲ ಅಂತ ಎಲ್ರಿಗೂ ಗೊತ್ತಾಗಬೇಕು ಅಂತ. ಅದಕ್ಕೆ ಇರಿ, ಅದಕ್ಕೆ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ತೀನಿ. ಅವಾಗ ರವಿ ಹೇಳ್ತಾನೆ, ಸೂರ್ಯ ನಿಂಗೆ ಏನೇನಾಯಿತು ಮೊನ್ನೆ ಇನ್ಸಿಡೆಂಟ್ ಆದಾಗಿಂದ ಏನೇನು ಆಗಿಲ್ಲ, ಪೊಲೀಸವ್ರು ಹೆಂಗೆ ನಿನ್ನ ಕಾರೆಲ್ಲ ತೊಗೊಂಡೋದ್ರು ಅಂತೆಲ್ಲ ಸ್ವಲ್ಪ ವಿವರವಾಗಿ ನಾನು ವೀಡಿಯೋ ಮಾಡ್ತೀನಿ ಹೇಳು ಕಣೋ, ನೀನು ಹೇಳಿದ್ರೇ ಕಣೋ ಎಲ್ರಿಗೂ ಅರ್ಥ ಆಗೋದು ಅಂತ ಹೇಳ್ತಾನೆ. ಹಾಂ ಸರಿ ಅಂದ್ಬಿಟ್ಟು ಸೂರ್ಯ ಮೊನ್ನೆ ಈ ಥರ ಬಾರಿಗೆ ಹೋಗಿದ್ದು, ಮತ್ತು ಪೊಲೀಸವ್ರು ಅಡ್ಡ ಹಾಕಿ ಕಾರ್ ಕಿತ್ಕೊಂಡಿದ್ದು, ಎಲ್ಲರೂ ಏನೇನು ಮಾತಾಡಿದ್ದು ಇದನ್ನೆಲ್ಲ ವಿಷಯನ ಹೇಳ್ತಾನೆ. ಮತ್ತು ಅದೇ ವೀಡಿಯೋಗೆ ಕಾಗೆ ಸುಬ್ಬ ವೀಡಿಯೋ ಮಾಡಿರೋದನ್ನೆಲ್ಲ ಹಾಕಿ ಟ್ಯಾಗ್ ಮಾಡ್ತಾರೆ. ಇದು ಫುಲ್ಲು ಸೋಷಿಯಲ್ ಮೀಡ್ಯಾದಲ್ಲಿ ಫುಲ್ ವೈರಲ್ ಆಗುತ್ತೆ. ಆಮೇಲೆ ಸೂರ್ಯ ಅದರಲ್ಲೂ ಹೇಳ್ತಾನೆ, ಇದಕ್ಕೆಲ್ಲ ಕಾರಣ ನನ್ನ ಹೆಂಡ್ತಿನೇ, ನನ್ನ ಹೆಂಡ್ತಿಯಿಂದ ನನಗೆ ಅದು ಬಂದಿರೋ ಅಪವಾದ ಎಲ್ಲ ತಳ್ಕೊತಾ ಇದ್ದೀನಿ ಅಂತಲೂ ಕೂಡ ಹೇಳ್ತಾನೆ. ಆವಾಗ ಇದು ವೀಡಿಯೋ ಎಲ್ಲ ನೋಡಿ ರಂಗನಾಥ್ ತುಂಬ ಬೇಜಾರು ಮಾಡ್ಕೊತಾನೆ. ಅಯ್ಯೋ ನನ್ನ ಮಗನ ನಾನು ನಂಬಲಿಲ್ವಲ್ಲ, ಅವನಷ್ಟು ಹೇಳಿದ್ರು ನಾನು ಯಾಕೆ ನಂಬಲಿಲ್ಲ ಅಂತ ರಂಗನಾಥ್ ತುಂಬ ಬೇಜಾರು ಮಾಡ್ಕೊತಾನೆ. ಮತ್ತು ಕನಕ ಮತ್ತು ಅವ್ರ ಅಮ್ಮನೂ ಕುಸುಮ ಅವ್ರು ಕೂಡ ವೀಡಿಯೋ ನೋಡಿ, ಅಯ್ಯೋ ಪಾಪ ನಾವು ಮೀನನ ಬಗ್ಗೆ ಎಷ್ಟೆಲ್ಲ ಹೇಳ್ತಿದ್ದಾನೆ ಸೂರ್ಯ, ನಾವು ಆದರೂ ಅರ್ಥ ಮಾಡ್ಕೊಳ್ತೀರಾ ಮೀನಾ, ನಾವೆಲ್ಲ ಅವ್ರ ಮೇಲೆ ಎಷ್ಟು ಅಪಾರ್ಥ ಮಾಡ್ಕೊಂಬಿಟ್ವಲ್ಲ, ಛೇ ನಮ್ಮದು ತಪ್ಪಾಯಿತು ಅಂತ ಬೇಜಾರು ಮಾಡಿಕೊಂಡು ನೋಡ್ದ ಕಾಗೆ ಸುಬ್ಬ ಏನೇನು ಮಾಡಿದ್ದಾನೆ ಅಂತ ಅಮ್ಮ ಇವ್ನಿಗೆ ಹೇಳಿದ್ರು ಸೇರ್ತಾನೆ, ನೋಡ್ದ ಕೊನೆಗೆ ಇವನಿಗೂ ಒಂದು ಗತಿ ಕಾಣಿಸ್ತಾನೆ ಅವನು ಅಂತ ಕನಕ ಹೇಳ್ತಾಳೆ. ಈ ಕಡೆ ನಾವು ಇಷ್ಟಕ್ಕೆ ಬಿಡೋದು ಬೇಡ ರೀ, ಫಸ್ಟು ಸ್ಟೇಷನ್ಗೆ ಹೋಗೋಣ ಬನ್ನಿರಿ ಅಂದ್ಬಿಟ್ಟು ಸ್ಟೇಷನ್ ಕರ್ಕೊಂಡು ಹೋಗ್ತಾಳೆ ಮೀನಾ. ರವಿ, ಸೂರ್ಯ ಮತ್ತು ಮೀನಾ ಸ್ಟೇಷನ್ಗೆ ಹೋದಾಗ ಪೊಲೀಸವರು, ಬಾಪ ಬಾಪ ಸೂರ್ಯ, ನಾವು ನೀವು ಹೇಳಿದ ಕೇಳಬೇಕಾಗಿತ್ತು, ಕೂತ್ಕೊಳ್ಳಿ ಅಂದ್ಬಿಟ್ಟು ಕೂರಿಸ್ತಾರೆ. ಆವಾಗ ಮೀನಾ, ಸರ್ ನಮ್ಮ ಯಜಮಾನ್ರದ್ದು ಕಾರ್ ಅಂದಾಗ ಕೊಡ್ತೀವಮ್ಮ, ನಿನ್ನಂಥ ಹೆಣ್ಮಕ್ಳು ಪ್ರತಿಯೊಂದು ಮನೇಲೂ ಇರಬೇಕಮ್ಮ, ನೀನೇನಮ್ಮ ಓದಿದ್ಯಾ ಅಂದಾಗ PUC ಅಂತ ಹೇಳ್ತಾಳೆ. ನೀನು ಮಾಡಿದ ಕೆಲಸ ತುಂಬ ಇದಮ್ಮ, ಯಾರಿಗೂ ಈ ಥರ ಯೋಚನೆನೇ ಬರೋದಿಲ್ಲ, ಹೋಗಿ ಎಲ್ಲಿ ಏನು ತಪ್ಪಾಯಿತು ಅಂತ ತಿಳ್ಕೊಂಡು ಅಲ್ಲಿಂದನೇ ವಿಷಯ ತೊಗೊಂಡು ಬಂದಿದ್ಯಾ, ತುಂಬ ಖುಷಿ ಆಯಿತು. ನಿನ್ನ ಗಂಡ ಹೊಡೆದ್ರೇ, ಒಬ್ಬ ಗಂಡ ಹೊಡೆದ್ರೇ ಓಡಿ ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡೋ ಕಾಲದಲ್ಲಿ ನೀನು ಅವನಿಗೆ ಇಷ್ಟು ಸಪೋರ್ಟಾಗಿ ನಿಂತಿದ್ಯಾ ಅಂದರೆ ತುಂಬ ಖುಷಿಯಾಗುತ್ತೆ ಅಂತ ಹೇಳಿ ಹೋಗುವ ಕಾಗೆ ಸುಬ್ಬನ ಕರ್ಕೊಬ ಹೋಗ್ರು ಅಂತ ಕಳಿಸ್ತಾರೆ. ಕಾಗೆ ಸುಬ್ಬನ ಕರ್ಕೊಬರ್ತಿದ್ದಂಗೆ ಮೀನಾ, ಸೂರ್ಯ ಎಲ್ಲರೂ ಫುಲ್ ಕೋಪದಿಂದ ನೋಡ್ತಾರೆ. ಕಾಗೆ ಸುಬ್ಬ, ಸರ್ ನನ್ನ ಯಾಕೆ ಕರ್ಕೊಂಬಂದ್ರಿ, ನಾನೇನು ಮಾಡಿದೆ ಅಂದಾಗ, ನೀನೇನು ಮಾಡಿದ್ಯಾ ಅಂತ ಗೊತ್ತಿಲ್ವೇನಪ್ಪ, ಈ ಥರ ವೀಡಿಯೋ ಮಾಡಿ ಇದು ಮಾಡಿ ಅಂದ ವೈರಲ್ ಮಾಡಿ ಇಟ್ಟಿದ್ಯಲ್ಲ, ಒಬ್ಬರ ಜೀವನನ ಹಾಳು ಮಾಡ್ತಿದ್ಯಲ್ಲ ಅಂತ ಚೆನ್ನಾಗಿ ಪೊಲೀಸ್ ಬೈತಾರೆ. ಏನೋ ಕಳ್ತನ ಎಲ್ಲ ಮಾಡೋದು ಬಿಟ್ಟಿದ್ಯಾ, ಏನೋ ನಡ್ಕೊಂಡು ಹೋಗ್ತಾ ಇದೆಯಾ ಅಂತಂದರೆ ಮತ್ತೆ ಈ ಥರ ಕೆಲಸ ಮಾಡ್ತಿದ್ಯಾ, ಬಡ್ಡಿ ವ್ಯವಹಾರ ಬೇರೆ ಮಾಡ್ತಿದ್ಯಾ ಇಲ್ಲೀಗಲಾಗಿ ಅಂತ ಚೆನ್ನಾಗಿ ಬೈದು ಅವನಿಗೆ ಇದು ಕ್ಲಾಸ್ ತೊಗೋತಾರೆ. ಮೀನಂತೂ ನೀನಂತೂ ಬದಲಾಗೋದಿಲ್ಲ, ನೀನು ತಪ್ಪು ಮಾಡಿಬಿಟ್ಟು ಬಂದು ನನ್ನ ಹತ್ರನೇ ಬಂದ್ಬಿಟ್ಟು ನಿನ್ನ ಗಂಡ ಅಂತೋನು ಇಂತೋನು ನನಗೆ ಬುದ್ಧಿವಾದ ಹೇಳ್ತೀನೋ ನೀನು ಅಂದ್ಬಿಟ್ಟು ಮೀನಾ ಕಾಗೆ ಸುಬ್ಬನಿಗೆ ಸರಿಯಾಗಿ ಉಗಿತಾಳೆ. ಸೂರ್ಯ ಅಂತೂ ನಿನಗೆ ಎಷ್ಟೇ ಅವಕಾಶ ಕೊಟ್ಟರು ನೀನು ಬದಲಾಗಲ್ಲ ಕಣೋ ಅಂತ ಕಾಗೆ ಸುಬ್ಬಂಗೆ ಬೈತಾ ಇರ್ತಾಳೆ. ಆದ್ರೂ ಕಾಗೆ ಸುಬ್ಬ ಏನೂ ಆಗೇ ಇಲ್ಲ ಅನ್ನೋ ಥರನೇ ಫೀಲಲ್ಲಿ ಇರ್ತಾನೆ. ಆವಾಗ ರವಿ ಸರ್, ಇವ್ರು ವೀಡಿಯೋ ಮಾಡಿದ್ರು ಸರ್, ನೀವು ಅವ್ರು ಚೆಕ್ ಮಾಡ್ತೇನೆ ಅವ್ನು ಕುಡ್ದಿದ್ದಾನ ಇಲ್ವ ಅಂತ ಚೆಕ್ ಮಾಡದೆ ಕಾರ್ ತೊಗೊಂಡ್ಬಿಟ್ರಲ್ಲ ಸರ್ ಅಂತ ಹೇಳಿದಾಗ, ಸರಿನಪ್ಪ ಇಲ್ಲಿಗೆ ವಿಷಯ ಬಿಟ್ಟರೆ ಸುಮ್ಮನೆ ನಮ್ಮ ಡಿಪಾರ್ಟ್ಮೆಂಟ್ ಅಂದಮೇಲೆ ಬ್ಯಾಡ್ ನೇಮ್ ಬರುತ್ತೆ, ತಗೊಳ್ಳಿ ನಿಮ್ಮದು ಕಾರು ಕೀ ಅಂತ ಹೇಳಿ ಕಾರ್ ಕೀ ಕೊಡ್ತಾರೆ. ಸೂರ್ಯ, ರವಿ ಮತ್ತು ಮೀನಾ ಕಾರ್ ಕೀ ತೊಗೊಂಡು ಖುಷಿ ಖುಷಿಯಾಗಿ ಮನೆಗೆ ಹೊರಡ್ತಾರೆ. ಇಲ್ಲಿಗೆ ವಿಡಿಯೋ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.